ಹಜ್ರತ್ ಬಿಲಾಲ್ ಮಸೀದ್ ರಸ್ತೆಯನ್ನ ಕೂಡಲೇ ಶೀಘ್ರವಾಗಿ ದುರಸ್ತಿ ಮಾಡಬೇಕೆಂದು ಆಗ್ರಹಿಸಿ ಎಐಡಿವೈಒ ಹಾಗೂ ಹಜ್ರತ್ ಬಿಲಾಲ್ ಮಸೀದ್ ರಸ್ತೆ ಹೋರಾಟ ಸಮಿತಿ ನೇತೃತ್ವದಲ್ಲಿ ಪೌರಾಯುಕ್ತರನ್ನ ಭೇಟಿ ಮಾಡಿ ಮನವಿ ಸಲ್ಲಿಸಲಾಯಿತು ಈ ಸಂದರ್ಭದಲ್ಲಿ ಮನವಿಯನ್ನ ಸ್ವೀಕರಿಸಿ ಮಾತನಾಡಿದ ಪೌರಾಯುಕ್ತರಾದ ಶ್ರೀ ವಿರೂಪಾಕ್ಷ ಮೂರ್ತಿಯವರು ಈ ರಸ್ತೆಯ ಕಾಮಗಾರಿ ನಮ್ಮ ನಗರಸಭೆ ವ್ಯಾಪ್ತಿಗೆ ಒಳಪಡುವುದಿಲ್ಲ ಇದು ಕೆಐಆರ್ಡಿಎಲ್ ಅವರ ವ್ಯಾಪ್ತಿಗೆ ಬರುತ್ತದೆ ಈ ಸಮಸ್ಯೆಯನ್ನು ಅವರಿಗೆ ಕೂಡಲೇ ತಿಳಿಸಿ ಕಾಮಗಾರಿಯನ್ನ ಮಾಡಿಸುವ ಕೆಲಸವನ್ನ ಮಾಡಲಾಗುತ್ತದೆ ಎಂದು ತಿಳಿಸಿದರು ನಂತರ ಫೋನ್ ಕರೆಯ ಮುಖಾಂತರ ಕೆಐಆರ್ಡಿಎಲ್ ಎಇಇ ಶ್ರೀ ಇರ್ಫಾನ್ ಅವರನ್ನು ಸಂಪರ್ಕಿಸಿದಾಗ ಕಾಮಗಾರಿಯನ್ನು ಕೂಡಲೇ ತ್ವರಿತಗತಿಯಲ್ಲಿ ಮಾಡುತ್ತೇವೆ ಎನ್ನುವ ಭರವಸೆಯನ್ನ ಕೊಟ್ಟಿದ್ದಾರೆ ಈ ಸಂದರ್ಭದಲ್ಲಿ ಮಾತನಾಡಿದ ಎಐಡಿವೈಒ ಜಿಲ್ಲಾ ಕಾರ್ಯದರ್ಶಿ ಶರಣು ಪಾಟೀಲ್ ಈ ರಸ್ತೆಯಲ್ಲಿ ದಿನನಿತ್ಯ ಸಾವಿರಾರು ಜನರು ಓಡಾಡುತ್ತಾರೆ ಅನೇಕ ಗಳು ಸಂಚರಿಸುತ್ತವೆ ಇಷ್ಟಾದರೂ ಸಹ ಅನೇಕ ವರ್ಷಗಳಿಂದ ರಸ್ತೆಯ ದುರಸ್ತಿ ಕೆಲಸ ನಡೆದಿಲ್ಲ ದೊಡ್ಡ ದೊಡ್ಡ ತೆಗ್ಗುಗಳು ಬಿದ್ದಿವೆ ಒಂದು ಕಡೆಯ ರಸ್ತೆಯನ್ನಾಗಿದ್ದು ತಿಂಗಳುಗಳಾದರೂ ಕಾಮಗಾರಿ ಮುಗಿದಿಲ್ಲ ಅನೇಕ ಅಪಘಾತಗಳು ದಿನನಿತ್ಯ ಆಗುತ್ತಿವೆ ಕೂಡಲೇ ಕ್ರಮವಹಿಸದಿದ್ದರೆ ಮುಂದಿನ ದಿನಗಳಲ್ಲಿ ಬೃಹತ್ ಹೋರಾಟವನ್ನ ರೂಪಿಸುವುದಾಗಿ ತಿಳಿಸಿದರು ಈ ಸಂದರ್ಭದಲ್ಲಿ ಸ್ಥಳೀಯರಾದ ಮಹಮ್ಮದ್ ಸಾದಿಕ್ ಮಕ್ಸೂದ್ ಅಹಮದ್ ಜಾಫರ್ ಸಾದಿಕ್ ಮೌಲಾ ಹುಸೇನ್ ಯುನೂಸ್ ಮಲ್ಲಣ್ಣ ಮಹೇಶ್ ಖಲೀಲ್ ಕಾಶಿಂ ಅಲಿ ಇಮ್ರಾನ್ ರಾಜಾವಲಿ ಜಿ ಮುಬಾರಕ್ ತಾಹಿರ್ ಇನ್ನು ಅನೇಕರು ಉಪಸ್ಥಿತರಿದ್ದರು ಬೇಡಿಕೆಗಳು ಹಜರತ್ ಬಿಲಾಲ್ ಮಜೀದ್ ರಸ್ತೆಯನ್ನ ಕೂಡಲೇ ದುರಸ್ತಿ ಮಾಡಬೇಕು ಸಾರ್ವಜನಿಕ ಶೌಚಾಲಯವನ್ನ ನಿರ್ಮಿಸಬೇಕು ಹೊಸ ಎಐಡಿ ಸಂಘಟನೆ ಹಾಗೂ ಬಿಲಾಲ್ ಮಸ್ಜಿದ್ ರಸ್ತೆ ಹೋರಾಟ ಸಮಿತಿ ನೇತೃತ್ವದಲ್ಲಿ ಏನು ಗಂಗಾವತಿಯ ಗಾಂಧಿ ಸರ್ಕಲ್ ಜುಲೈ ನಗರಕ್ಕೆ ಸಂಪರ್ಕ ಕಲ್ಪಿಸುವಂತ ರಸ್ತೆ ಹಾಳಾಗಿದೆ ಆ ರಸ್ತೆಯ ಕೂಡಲೇ ಸರಿಪಡಿಸಬೇಕು ಅಂತ ಆಗ್ರಹಿಸಿ ಗಂಗಾವತಿ ನಗರಸಭೆಯ ಪೌರಾಯುಕ್ತರಿಗೆ ಮನವಿ ಕೊಡೋದಿಕ್ಕೆ ಇವತ್ತು ನಾವು ಇಷ್ಟು ಜನ ಬಂದಿದ್ದೀವಿ ಈಗಾಗಲೇ ಇದು ಎಲ್ಲರಿಗೂ ಗೊತ್ತಿರೋ ವಿಷಯ ಗಂಗಾವತಿಯ ಬಹುತೇಕ ರಸ್ತೆಗಳು ಹಾಳಾಗಿದ್ದಾವೆ ಈ ಒಂದು ಮುಖ್ಯವಾದ ರಸ್ತೆ ಏನಿದೆ ಬಿಲಾಲ್ ಮಸ್ಜಿದ್ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದೆ ಇದು ಅನೇಕ ವರ್ಷಗಳಿಂದ ಡಾಂಬರೀಕರಣ ಸಹ ಆಗಿಲ್ಲ ದೊಡ್ಡ ದೊಡ್ಡ ತೆಗ್ಗುಗಳು ಬಿದ್ದಿದ್ದಾವೆ ಅಷ್ಟೇ ಅಲ್ಲ ಈಗ ಒಂದು ಸೈಡಿನ ರಸ್ತೆನ ರಿಪೇರಿ ಮಾಡ್ತಿವಂತ ಹಗದು ಆದರೂ ಸಹ ಇವತ್ತ ಕಾಮಗಾರಿ ನಡೀತಾ ಇಲ್ಲ ಬೇಕಿದ್ರೆ ಇವತ್ತು ಬಂದು ಅಧಿಕಾರಿಗಳು ರಾಜಕಾರಣಿಗಳು ನೋಡ್ಲಿ ಅದು ಒಂದು ಸ್ವಿಮ್ಮಿಂಗ್ ಪೂಲ್ ಆಗೈತಿ ಗದ್ದಿ ಹಚ್ಬಹುದು ಆ ರಸ್ತೆಯಲ್ಲಿ ಹಾಗಾಗಿ ಇದನ್ನ ಕೂಡಲೇ ಸರಿಪಡಿಸಬೇಕು ಯಾಕಂದ್ರೆ ಎಲ್ರಿಗೂ ಗೊತ್ತಿರೋ ವಿಷಯ ಇದು ಅತ್ಯಂತ ಮುಖ್ಯವಾದ ರಸ್ತೆ ದಿನನಿತ್ಯ ಸಾವಿರಾರು ಜನ ಓಡಾಡ್ತಾರೆ ಆಮೇಲೆ ಅನೇಕ ಆಸ್ಪತ್ರೆಗಳು ಇರೋದ್ರಿಂದ ಎಮರ್ಜೆನ್ಸಿ ಕೇಸ್ ಗಳನ್ನ ಆಂಬುಲೆನ್ಸ್ ಮುಖಾಂತರ ತಗೊಂಡೋಗ ರಸ್ತೆ ಆಮೇಲೆ ಸಾವಿರಾರು ಜನ ಬೇರೆ ಬೇರೆ ಜಿಲ್ಲೆಗಳಿಂದ ಅಲ್ಲಿ ಏನು ಇವತ್ತು ಟೂ ವೀಲರ್ ಮಾರ್ಕೆಟ್ ಇರೋದ್ರಿಂದ ಬಹಳ ದೂರಗಳಿಂದ ಹುಡ್ಕೊಂಡು ಬರ್ತಾರೆ ಗಂಗಾವತಿ ಮಾನವ ಮರ್ಯಾದೆ ಹರಾಜ್ ಮಾಡಿಕೊಳ್ಳದೆ ಇವತ್ತು ರಸ್ತೆಗಳನ್ನ ಸರಿಪಡಿಸಬೇಕು ಅಂತ ಒಂದು ಒತ್ತಾಯಿಸಿ ಈ ಸಂದರ್ಭದಲ್ಲಿ ನಾವು ಪೌರಾಯುಕ್ತರಿಗೆ ಮನವಿ ಕೊಡೋದಕ್ಕೆ ಬಂದಿದ್ದೀವಿ ಆದಷ್ಟು ಬೇಗನೆ ಈ ರಸ್ತೆನ ರಿಪೇರಿ ಮಾಡಬೇಕು ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ನಾವು ಗಂಗಾವತಿ ಜನಗಳು ನಾವು ಹೋರಾಟ ಸಂಘಟನೆ ಮೂಲಕ ಒಂದು ಬೃಹತ್ ಹೋರಾಟಕ್ಕೆ ಮುಂದಾಗಬೇಕು ಅನ್ನೋದನ್ನ ಈ ಸಂದರ್ಭದಲ್ಲಿ ನಾವು ಹೋರಾಯುಕ್ತರ ಗಮನಕ್ಕೆ ಅದೇ ರೀತಿ ಮಾಧ್ಯಮದ ಮೂಲಕ ಉಳಿದ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ರಾಜಕಾರಣಿಗಳಿಗೆ ಮನವಿ ಮಾಡ್ಕೊಳ್ತಾ ಇದ್ದೀವಿ ಇದ್ರ ಜೊತೆಗೇನೆ ಗಂಗಾವತಿಯ ಸಮಸ್ತ ಪ್ರಜ್ಞಾವಂತ ನಾಗರಿಕರಲ್ಲಿ ಮನವಿ ಗಂಗಾವತಿಯ ಬಹುತೇಕ ರಸ್ತೆಗಳು ಇವತ್ತು ಸಂಪೂರ್ಣವಾಗಿ ಹಾಳಾಗಿದ್ದಾವೆ ನೀವು ಬಸ್ ಸ್ಟ್ಯಾಂಡ್ ನಡೆತಕ್ಕಂಥ ಮುಖ್ಯ ರಸ್ತೆ ಆಗಿರಲಿ ಅಥವಾ ಆಸ್ಪತ್ರೆಗೆ ಹೋಗುವ ರಸ್ತೆ ಅನೇಕ ಓಣಿಗಳ ರಸ್ತೆ ಸ್ವಚ್ಛತೆಗಳಿಲ್ಲದೆ ಸಮಸ್ಯೆಗಳಾಗಿದೆ ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ವಾರ್ಡ್ ಇಂದ ಈ ಸಮಸ್ಯೆಗಳ ವಿರುದ್ಧ ನಾವು ಹೋರಾಟ ಮುಂದುವರಿಸೋಣ ಇವತ್ತು ಮುಖ್ಯವಾಗಿ ಈ ಒಂದು ಬಿಲಾಲ್ ಮಸ್ಜಿದ್ ರಸ್ತೆನ ಕೂಡಲೇ ಸರಿಪಡಿಸ್ಬೇಕಂತ ಆಗ್ರಹಿಸಿ ಮನವಿ ಕೊಡ್ತಾ ಇದ್ದೀವಿ ಆಗಲೇ ಅನೇಕ ಬಾರಿ ಈ ರಸ್ತೆ ಸಮಸ್ಯೆ ಇದೆ ಅಂತಂದ್ಬಿಟ್ಟು ಸಾರ್ವಜನಿಕರು ಮತ್ತೆ ಮಾಧ್ಯಮ ಮಿತ್ರರು ಈ ಒಂದು ವಿಷಯನ ಪೌರಾಯಿತರ ಗಮನಕ್ಕೆ ತಗೊಂಡು ಬಂದಿದ್ದಾರೆ ಆವಾಗ ಸಹ ಕಾಟಾಚಾರಕ್ಕೆ ಅದೇನೋ ಹೇಳ್ತಾರಲ್ಲ ನೀ ಸತ್ತಂಗ್ ಮಾಡೋ ನಾ ಹತ್ತಂಗ್ ಮಾಡ್ತೀನಿ ಅಂದಂಗೆ ಕಾಟಾಚಾರಕ್ಕೆ ಒಂದಿಷ್ಟು ಕೆಂಪು ಮಣ್ಣು ಒಂದಿಷ್ಟು ಯಾವುದೋ ಡಸ್ಟ್ ಅನ್ನು ತಂದು ಹಾಕಿ ಕಾಮಗಾರಿ ಮಾಡಾಕತ್ತೀವಂತ ಸಮಾಧಾನ ಪಡಿಸಿ ಮತ್ತೆ ಅದೇ ಸಮಸ್ಯೆ ಮುಂದುವರಿತಾ ಇದೆ ಈಗಾಗಲೇ ಅದೇ ರಸ್ತೆಯಲ್ಲಿ ಎರಡು ಮೂರು ಬಾರಿ ಮಣ್ಣು ಹಾಕುವಂತ ಕೆಲಸ ನಡೆದಿದೆ ನಮಗೆ ಬೇಕಾಗಿರೋ ತೇಪೆ ಹಚ್ಚೋ ಕೆಲಸ ಅಲ್ಲ ನಮಗೆ ಸಂಪೂರ್ಣವಾಗಿ ರಸ್ತೆ ರಿಪೇರಿ ಆಗ್ಬೇಕು ಅದು ಸಹ ಶೀಘ್ರವಾಗಿ ಆಗ್ಬೇಕು ಇದನ್ನು ನಾವು ಇವತ್ತು ಒತ್ತಾಯಿಸ್ತಾ ಇದ್ದೀವಿ ನಾಗರಿಕರು ಈ ಒಂದು ವಿಷಯದ ಬಗ್ಗೆ ಹೆಚ್ಚು ಪ್ರಜ್ಞಾವಂತರಾಗಬೇಕು ಮುಂದಿನ ದಿನಗಳಲ್ಲಿ ಹೋರಾಟ ಕೀಳಬೇಕು ಹೋರಾಟ ಒಂದೇ ಪರ್ಯಾಯ ಆ ಹೋರಾಟ ನಾವು ಮುಂದುವರಿಸ್ತೀವಂತ ಅಂತ ಈ ಸಂದರ್ಭದಲ್ಲಿ ನಾವು ಜನಗಳಿಗೆ ಮನವಿ ಮಾಡ್ಕೊಳಕ್ ಇಷ್ಟಪಡ್ತಾ ಇದೆ ಇದ್ದಾರೆ ಅಲ್ಲಿ ಚಿಕ್ಕ ಪುಟ್ಟ ಅಂಗಡಿಗಳನ್ನ ಇಟ್ಕೊಂಡಿರ್ತಕ್ಕಂಥ ವರ್ತಕರು ಅದೇ ರೀತಿ ಸ್ಥಳೀಯ ಜನಗಳಿದ್ದಾರೆ ಇವ್ರು ನೋಡ್ರಿ ಇವ್ರ ಜೀವನ ಇರೋದೇ ದಿನನಿತ್ಯ ಕಷ್ಟಪಟ್ಟು ದುಡಿಬೇಕು ಆ ರಸ್ತೆ ಹಾಳಾಗಿದೆ ಪ್ರತಿನಿತ್ಯ ಧೂಳು ಬರ್ತದೆ ಇದು ಹಿಂಗೆ ಮುಂದುವರೆದ್ರೆ ಇವತ್ತು ಅವ್ರ ಮೇಲೆ ಏನ್ ಪರಿಣಾಮ ಬೀಳ್ತದೆ ಇದು ಕನಿಷ್ಠ ಜ್ಞಾನ ಇದು ಇವತ್ತೇನಾಗಿದೆ ಅವ್ರು ಕಷ್ಟಪಟ್ಟು ದುಡಿದಿರ್ತಕ್ಕಂಥ ಒಂದಿನ ಹೋಗಿ ಆಸ್ಪತ್ರೆಗೆ ಇಡಬೇಕಾಗ್ತದೆ ಒಂದು ಏನಾದ್ರು ವೆಹಿಕಲ್ ದೊಡ್ಡ ವೆಹಿಕಲ್ ಹೋದ್ರೆ ಕಣ್ಣು ಕಿವಿ ಮೂಲಕ ಇವತ್ತು ದೂಳ ಹೋಗ್ತಾ ಇದೆ ಸರಿಪಡಿಸಬೇಕಲ್ಲ ಹಾಗಾಗಿ ಇವತ್ತೇನು ದಿನನಿತ್ಯ ಅಲ್ಲಿ ಕೆಲಸ ಮಾಡಿಕೊಂಡು ಕಷ್ಟಪಟ್ಟು ಕೆಲಸ ಮಾಡ್ಕೊಂಡಿರ್ತಕ್ಕಂಥ ವರ್ತಕರು ಮೆಕ್ಯಾನಿಕ್ಗಳು ಮತ್ತೆ ಚಿಕ್ಕ ಪುಟ್ಟ ಬಿಸ್ನೆಸ್ ಇದ್ದಾರೆ ಅವರ ಆರೋಗ್ಯ ದೃಷ್ಟಿಯಿಂದ ಕೂಡ ಈ ರಸ್ತೆ ಸಂಪೂರ್ಣವಾಗಿ ರಿಪೇರಿ ಹಾಕ್ಬೇಕಾಗ್ತದೆ ಇದನ್ನು ಸಹ ನಾವು ಈ ಸಂದರ್ಭದಲ್ಲಿ ಆಗ್ರಹಿಸ್ತೇವೆ ಆ ಡಾಂಬ್ರೀಕರಣ ಅಂತ ಹೇಳಿ ಮಾಡಿದ್ರು ಮಾಡಿದ ನಂತರ ಅಲ್ಲಿ ಆಕ್ಸಿಡೆಂಟ್ ಆದ್ರು ಹಣ ಪುಟ್ಟ ಗಾಯಗಳಾಗ್ತಾವ್ ಕಂಡಿದ್ದೀವಿ ಆ ನಂತರ ಸಲ ಏನಾಯ್ತು ತಲೆ ಹೊಡೆದು ಒಬ್ಬ ವ್ಯಕ್ತಿ ಸಾವು ಆಗುವಂತ ಸಂದರ್ಭ ಬಂತು ಆದ್ರೂ ನಾವೇನಾದ್ರೂ ನಿಮ್ಮಲ್ಲಿ ಕೋರಿಕೆ ಕೇಳ್ಕೊಂಡಿವಿ ಮಾಧ್ಯಮದವರು ಬಂದು ರೆಕಾರ್ಡ್ ಮಾಡಿ ನಿಮ್ಮನ್ನ ತಿಳಿಸಿದ್ರು ಈ ಮುಂದೆ ಕೂಡ ಈ ಕಡೆ ಇರೋ ದಾರಿ ತೆಗೆದ್ಬಿಟ್ಟು ಮಾಡ್ತಿದ್ದಕ್ಕೆ ದೊಡ್ಡದಾಗಿ ಬಂದ್ರು ಆ ನಂತರ ನಿಂದ್ಬಿಟ್ರು ಆ ನಿಂದ ಕಾರಣ ಏನಾಯ್ತು ಅಂತಂದ್ರೆ ಬಹಳಷ್ಟು ಆಕ್ಸಿಡೆಂಟ್ಗಳದ್ದು ಆ ಕಡೆ ದುಡ್ಡನ್ನು ತಿಮ್ಮರು ಕಷ್ಟ ಆಗಿತ್ತು ಇನ್ನು ಮುಂದೆ ಈ ತರ ಆಗಲಾರದು ಇರಲಿ ಅಂತೇಳಿ ತಮ್ಮಲ್ಲಿ ಕೋರಿ ಏನಾದ್ರು ಈ ತರ ಆದಲ್ಲಿ ನಗರಸಭೆ ಅಧಿಕಾರಿಗಳನ್ನೇ ಹೊಣೆ ಇದಕ್ಕಿಂತ ಹೆಚ್ಚಾಗಿ ನಾವೇನು ಹೇಳಲ್ಲ ನಮ್ಮಲ್ಲಿ ಕೋರಿಕೆ ಇದೇ ಮಾತ್ರ ನಮ್ಮಲ್ಲಿ ಏನು ದಬ್ಬಾಳಿಕೆ ಇಲ್ಲ ಈ ಕೋರಿಕೆಯನ್ನ ತಾವು ದಯವಿಟ್ಟು ಗಮನ ಕೊಡಿ ದಯವಿಟ್ಟು ಅಲ್ಲಿ ನೋಡ್ತಿದ್ರೆ ಬರೇ ಮೊದಲಿಂದ ಇದು ದಾಂಬ್ರೀಕರಣ ಮಾಡ್ಕಂತ ಬಂದ್ರು ಮಾತನಾಡಬೇಕಾದ ಗಾಡಿ ತಗೊಂಡಾಗ ಇಬ್ಬರು ಮೂವರು ಬೀಳೋದು ಎಲ್ಲ ಕಸ ಇದು ಆಗ್ತಿದ್ವು ಆದ್ರೂ ಕೂಡ ನಾವು ಏನಾಗ್ತಿದ್ರು ಆ ಮಾಧ್ಯಮ ಬಂದು ಅಲ್ಲಿ ತಗೊಂಡು ಇದು ಎಚ್ ಎಚ್ ತಗೊಂಡು ಅವ್ರು ಮಾಡಿದ್ರೆ ತಕ್ಷಣ ಬಂದು ಅದೆಲ್ಲ ಕಿತ್ತಿದ್ರು ಕಿತ್ತಿದ ತಕ್ಷಣ ಒಂದು ತಿಂಗಳ ಒಳಗೆ ಆಗತ್ತೆ ಅಂತ ನಮ್ಗೆಲ್ಲ ಕೇಳಿದ್ರೆ ಒಂದು ತಿಂಗಳ ಒಳಗ ಆಗುತ್ತೆ ನೀವೇನು ಬಾಯ್ ಮಾಡಬಾರ್ದು ಎಲ್ಲ ಓಕೆ ಆಗತ್ತೆ ಅಂತ ಹೇಳಿದ ತಕ್ಷಣ ಓಕೆ ಅಂತ ಸುಮ್ಮನೆ ಆಗ್ಬಿಟ್ಟು ಆದರೂ ಕೂಡ ಇವಾಗ ಏನಂದ್ರೆ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಆಗತ್ತೆ ಇನ್ನವರೆಗೆ ಏನು ಅದಕ್ಕೆ ಏನು ತಗೋದಿಲ್ಲ ದಿನಾಲಿ ಹೆಣ್ಮಕ್ಳು ಬಿಳೋಕತ್ತಾರ ಸ್ಕೂಟಿ ತೊಗೊಂಡು ಬಿಡೋಕತ್ತರ ಅದ್ರಲ್ಲಿ ಆ್ಯಂಬುಲೆನ್ಸ್ ಹೋಗೋದು ಮುಖ್ಯ ರಸ್ತೆ ಅದು ಆ ಮುಖ್ಯ ರಸ್ತೆಯಲ್ಲಿ ಏನು ಏನ್ ಮಾಡ್ಬೇಕು ತಕ್ಷಣವೇ ಅದಕ್ಕೆ ಕ್ರಮ ತಗೊಂಡು ಜಲ್ದಿ ಸದ್ ಮಾಡ್ಕೊಂಡು ಇದು ಮಾಡಿದ್ರೆ ಯಾಕೆ ಕೆಲಸ ಆಗುತ್ತೆ ಇಲ್ಲ ಅಂದ್ರೆ ಏನಾಗತ್ತಂದ್ರೆ ಸ್ಕೂಲ್ ಬಸ್ ಅಲ್ಲಿ ಮತ್ತೆ ಆಂಬುಲೆನ್ಸ್ ನಡಗತ್ತೋ ಸಣ್ಣ ಪುಟ್ಟ ಹುಡುಗರು ಗಾಡಿ ಹೋಗೋದು ಸಮಸ್ಯೆ ದಿನಾ ಮೂರ್ ಆಕ್ಸಿಡೆಂಟ್ ಆಗತ್ತ ನಾಲ್ಕು ಮಂದಿ ಒಬ್ಬನು ಮಸೀದಿ ಮುಂದಿನ ಬಿದ್ದು ಏನ ಕೋಮಾದಲ್ಲಿ ಹೋದಾನ